ನಮಸ್ಕಾರ ಪ್ರಿಯ ವೀಕ್ಷಕರೇ, BJP ಯಲ್ಲಿ ಇವತ್ತು ಮಿಂಚಿನ ಸಂಚಲನ. BJP ರಾಷ್ಟ್ರೀಯ ನಾಯಕ ರಾಧಾ ಮೋಹನ್ ಅಗರ್ವಾಲ್ ಅವರು ಇವತ್ತು ಬೆಂಗಳೂರಲ್ಲಿ ಸೀರೀಸ್ ಆಫ್ ಮೀಟಿಂಗ್ಸ್ ಮಾಡಿದ್ರು. ಅದರಲ್ಲೂ ವಿಶೇಷವಾಗಿ ಕೋರ್ ಕಮಿಟಿ ಮೀಟಿಂಗ್ ಮಾಡಿದ್ರು. ಜೊತೆಗೆ ಪಕ್ಷದ ಒಳಗಿನ ಭಿನ್ನಮತ ಕುರಿತು ಸಾಕಷ್ಟು ಸುದೀರ್ಘ ಮಾತುಕತೆಯನ್ನು ನಡೆಸಿದ್ರು. ಈ ಸಭೆಯಲ್ಲಿ ಬಹುತೇಕ ಎಲ್ಲ ಹಿರಿಯ ನಾಯಕರು ಹಾಜರಿದ್ದರು. ಇಷ್ಟಿದ್ರೂ ಕೂಡ ಇವತ್ತಿನ ಸಭೆಯಲ್ಲಿ ಯಾವುದೇ ಸ್ಪೆಸಿಫಿಕ್ ಡಿಸಿಷನ್ಗೆ ಅವರು ಬರೋಕ್ಕಾಗಲಿಲ್ಲ. ಅಂದರೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನುವಂತಹ ಒಂದು ಡಿಸಿಷನ್ ಅನ್ನ ಅವರು ಆ ಒಂದು ರೀತಿಯ ನಿರ್ಣಯವನ್ನು ಕೈಗೊಳ್ಳುವಂತಹ ಸಿಚುಯೇಷನ್ ಬಂತು. ಇಷ್ಟಿದ್ರೂ ಕೂಡ ಯಡಿಯೂರಪ್ಪ ಅವರಾಗಲಿ, ಜೊತೆಗೆ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ತಮ್ಮ ನಿಲುವನ್ನ ಖಡಕ್ಕಾಗಿ ಅವರು ಇವತ್ತು ಕಮ್ಯುನಿಕೇಟ್ ಮಾಡಿದ್ದಾರೆ. ಹಾದಿ ಬೀದಿಗಳು ನಿಂತು ಪಕ್ಷದ ನಾಯಕರನ್ನ ಹೀನಾಯವಾಗಿ ಟೀಕೆ ಮಾಡುವ ಸಂಸ್ಕೃತಿ ನಿಲ್ಬೇಕು, ಇದಕ್ಕೆ ಇತಿಶ್ರೀ ಹಾಡಬೇಡಿ ನೀವು ಅಂಥೇಳಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರ ಮೂಲಕ ವರಿಷ್ಠರಿಗೆ ಸಂದೇಶ ರವಾನೆ ಮಾಡೋದ್ರಲ್ಲಿ ಅವರು ಯಶಸ್ವಿಯಾದರು. ಹಾಗಾದ್ರೆ ಇವತ್ತು ನಡೆದಂತಹ ಕೋರ್ ಕಮಿಟಿ ಸಭೆಯ ಔಟ್ಕಮ್ ಏನು ಮತ್ತು ಬರುವ ದಿನಗಳಲ್ಲಿ ಪಾರ್ಟಿ ಮೇಲೆ ಇದು ಯಾವ ರೀತಿಯ ಪರಿಣಾಮವನ್ನ ಬೀರುತ್ತೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಒಂದ್ ಕಡೆ ಯತ್ನಾಳ್ ಅವರು ನೋಟಿಸಿಗೆ ರಿಪ್ಲೈಯನ್ನು ಕೊಟ್ಟಿದ್ದು, ಈ ಸಂದರ್ಭದಲ್ಲಿ ನಾನು ಪಕ್ಷದ ನಾಯಕರ ವಿರುದ್ಧ ಅಂದರೆ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರ ವಿರುದ್ಧ ಮಾತಾಡಿದರೆ ಕ್ರಮ ಕೈಗೊಳ್ತಾರೆ ಎನ್ನೋದು ನಿಶ್ಚಿತ ಅನ್ನೋದು ಅವರಿಗೆ ಅರ್ಥ ಆಗಿರೋದ್ರಿಂದ ಅವರ ಬದಲಿಗೆ ರಮೇಶ್ ಜಾರಕಿಹೊಳಿ ಅವರನ್ನ ಮಾತಾಡೋದಕ್ಕೆ ಅವರು ಸಿದ್ಧತೆಯನ್ನ ನಡೆಸಿರುವ ಬೆನ್ನಲ್ಲೇ ಮತ್ತೊಂದು ಕಡೆ ಬೆಂಗಳೂರಲ್ಲಿ ನಡೆದಂತಹ ಕೋರ್ ಕಮಿಟಿ ಸಭೆ ಕುತೂಹಲ ಮೂಡಿಸ್ತು. ಇವತ್ತು BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ BJP ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಪಕ್ಷದ ಕಚೇರಿಗೆ ಅವರು ಬರ್ತಿದ್ದ ಹಾಗೇನೆ ಯಡಿಯೂರಪ್ಪ ನಿಷ್ಠಾವಂತರ ಬಣ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮತ್ತು ರೇಣುಕಾಚಾರ್ಯ ಅವರಿಗೆ ಮತ್ತಿತರರು ಲಕ್ಷ್ಮೀನಾರಾಯಣ ಅವರೆಲ್ಲ ಹೋಗಿ ಅವರಿಗೆ ಭೇಟಿ ಮಾಡಿ ಒಂದು ವರ್ಗದ ವಿದ್ಯಮಾನಗಳನ್ನು ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ರು. ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರ ಬದಲಾವಣೆ ಮಾಡುವ ಹಾಗಿಲ್ಲ, ಮಾಡಬೇಡಿ, ಯತ್ನಾಳ್ ಮೇಲೆ ಕ್ರಮವನ್ನ ಕೈಗೊಳ್ಳಿ, ಪಕ್ಷದಲ್ಲಿ ಒಗ್ಗಟ್ಟು ರೂಪಿಸೋದಕ್ಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಿ ಅಂತ ಒತ್ತಾಯಿಸಿದ್ರು. ಈಗ ಅವರ ಒಂದು ಪ್ರತಿಕ್ರಿಯೆ ನೋಡೋಣ.
ವಿಜಯೇಂದ್ರ ಅವರ ವಯಸ್ಸು ಮುಖ್ಯ ಅಲ್ಲ, ಅನುಭವ ಮುಖ್ಯ, ಸಾಮರ್ಥ್ಯ ಇದೆ, ಪಕ್ಷವನ್ನು ಕಟ್ತಾರೆ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ ಮತ್ತು ರಾಜ್ಯದ ಉದ್ದಕ್ಕೆ ಸನ್ಮಾನ್ಯ ವಿಜಯೇಂದ್ರ ಅವರು ಕಾರ್ಯಕರ್ತರ ಮುಖಂಡರ ಭಾವನೆಗಳನ್ನು ನಾವು ನಮ್ಮ ಏನು ರಾಜ್ಯದಲ್ಲಿ ಗೊಂದಲ ಮೂಡಿಸ್ತಾರೆ, ಅವ್ರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ, ಗೊಂದಲ ಮೂಡಿಸ್ತಿದ್ದಾರೆ. ಆ ಇರೋದು 5-6 ಜನ ಸಂಪೂರ್ಣವಾಗಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಇದಾದ ನಂತರ ಪಕ್ಷದ ಏನು ತುಂಬಾ ನಿರೀಕ್ಷಿತ ಏನೋ ಆಗ್ಬಿಡುತ್ತೆ ಅನ್ನುವಂತಹ ಕೋರ್ ಕಮಿಟಿ ಸಭೆ ನಡೀತು. ಕೋರ್ ಕಮಿಟಿನಲ್ಲಿ ಖುದ್ದು Yediyurappa, Pralhad Joshi, Sadananda Gowda, Govinda Karjol, CT Ravi, doctor Ashwath Narayana ಹೀಗೆ ಎಲ್ಲ ಪ್ರಮುಖ ನಾಯಕರು ಇವತ್ತಿನ ಕೋರ್ ಕಮಿಟಿಯ ಸದಸ್ಯರು ಹಾಜರಿದ್ದರು. ಈ ಸಭೆಯಲ್ಲಿ ವಿಜಯೇಂದ್ರ, ಯಡಿಯೂರಪ್ಪ ಅವರು ಸ್ಪಷ್ಟವಾಗಿ ತಮ್ಮ ವಿರುದ್ಧ ಅನಗತ್ಯವಾಗಿ ಹಾದಿ ಬೀದಿಗಳಲ್ಲಿ ನಿಂತು ಪ್ರಹಾರ ನಡೆಸುತ್ತಿರುವ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋ ಸಂಗತಿಯನ್ನ ವರಿಷ್ಠರ ಗಮನಕ್ಕೆ ತರಬೇಕು ಅನ್ನೋದನ್ನ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ರು. ಹೀಗೆ ವಿನಾಕಾರಣ ಪದೇ ಪದೇ ಪಕ್ಷದ ನಾಯಕರನ್ನ ಹೀನಾಯವಾಗಿ ಟೀಕೆ ಮಾಡುವುದರ ಮೂಲಕ ಇಲ್ಲಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಬರ್ತಿದೆ, ಕಾರ್ಯಕರ್ತರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವ ಕೆಲಸವನ್ನು ಯತ್ನಾಳ್ ಮಾಡ್ತಿದ್ದಾರೆ, ನೀವು ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಮಾತನ್ನು ಕೂಡ ಅವ್ರು ಹೇಳಿದ್ರು. ಹೀಗಾಗಿ ಹಾಗಾದ್ರೆ ಸಭೆಯಲ್ಲಿ ಏನೆಲ್ಲ ಆಯಿತು, ಒಟ್ಟು ಏನಾದರೂ ಡಿಸಿಷನ್ ಆಯ್ತಾ ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ ಅಲ್ಲಿ ಯಾವುದೇ ನಿರ್ದಿಷ್ಟ ಡಿಸಿಷನ್ ಏನು ಬರಲಿಲ್ಲ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇದೆಲ್ಲವನ್ನು ಅವರು ಗಮನಿಸ್ತಾ ಇದ್ರು. ಆದರೆ ಯಾವುದೇ ಒಂದು ನಿರ್ದಿಷ್ಟ ತೀರ್ಮಾನಕ್ಕೆ ಸಭೆಯಲ್ಲಿ ಬರಲಿಕ್ಕೆ ಆಗಲಿಲ್ಲ. ಆದರೆ ಅಗರ್ವಾಲ್ ಅವರು ಸಭೆಯ ಬಳಿಕ ಮಾತಾಡಿದ್ರು, ಇದೀಗ ವಿವಾದದ ಚೆಂಡು, ಶಿಸ್ತಿನ ಚೆಂಡು ಕೇಂದ್ರದ ಅಂಗಳದಲ್ಲಿದ್ರೆ ನಾವು ಯತ್ನಾಳ್ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದೇವೆ, ಅಲ್ಲಿಂದ ರಿಪ್ಲೈ ಬರೋವರೆಗೂ ನಾವೇನು ಈಗಲೇ ಕ್ರಮ ಕೈಗೊಳ್ಳಕ್ಕೆ ಹೇಳಿಲ್ಲ ಅನ್ನೋ ಮಾತನ್ನು ಹೇಳಿದ್ರು. ವಾಸ್ತವದಲ್ಲಿ ಯತ್ನಾಳೇ ಹೇಳಿರುವ ಹಾಗೆ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ರಿಪ್ಲೈಯನ್ನ ಅವರು ಕೊಟ್ಟು ಬಿಟ್ಟಿದ್ದಾರೆ. ಇದನ್ನ ಯತ್ನಾಳ್ ಅವರು ತುಂಬಾ ಸರಿ ಹೇಳಿದ್ದಾರೆ. ಆದರೆ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಇನ್ನೂ ರಿಪ್ಲೈ ಬಂದಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ವಿಜೇಂದ್ರ ಅವರ ಬದಲಾವಣೆಯ ಸಾಧ್ಯತೆಯನ್ನ ತಳ್ಳಿ ಹಾಕಿದ್ರು. ಇದೀಗ ರಾಧಾಮೋಹನ್ ದಾಸ್ ಅವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
पार्टी की लीडरशिप को चेंज करने का अधिकार या लीडरशिप को तय करने का अधिकार या तो निचले धरातल के सामान्य कार्यकर्ताओं के पास होता है या फिर हमारी राष्ट्रीय इकाई के पास होता है। इसके अलावा ऐसा कोई व्यक्ति नहीं होता जो कि पार्टी की लीडरशिप को बदल सके। पार्टी के लीडर मांग करने पर नहीं बदले जाते। संगठनात्मक गतिविधियों पर, संगठनात्मक की ज़रूरतों पर जो जिस समय उचित होता है उस समय उसका प्रयोग किया जाता है। आज विजेंद्र उचित हैं, इसलिए विजेंद्र हमारे प्रदेश अध्यक्ष हैं।
BJP ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಗರ್ವಾಲ್ ಅವರ ಪ್ರತಿಕ್ರಿಯೆಯನ್ನ ನೋಡಿದ್ವಿ. ಇಲ್ಲಿ ಶಿಸ್ತಿನ ವಿಚಾರದಲ್ಲಿ ಇನ್ನೂ ಸಾಕಷ್ಟು ಚರ್ಚೆ ಸಭೆಯಲ್ಲಿ ನಡೀತು. ಈಗ ಎಸ್ ಟಿ ಸೋಮಶೇಖರ್ BJPಯಲ್ಲಿದ್ದಾರೆ, Congress ಪರ ಕ್ಯಾಂಪೇನ್ ಮಾಡಿದ್ದಾರೆ, Congress ಸಭೆಗಳಲ್ಲಿ ಪಾಲ್ಗೊಳ್ತಿದ್ದಾರೆ. BJP ಇರ್ಸು ಮುರ್ಸು, ಇಲ್ಲಿವರೆಗೆ ಏನು ಆಕ್ಷನ್ ಇಲ್ಲ.
Sirsi MLA Shivaram Hebbar ಅವರು ಕೂಡ ಅಷ್ಟೇ ಎಲ್ಲ ಚಟುವಟಿಕೆಯಿಂದ ಇದ್ದಾರೆ. Congress ಜೊತೆ ಆಕ್ಟಿವ್ ಆಗಿದ್ದಾರೆ, Congress ನ ಸಭೆಗಳಲ್ಲಿ ಹೋಗ್ತಾರೆ, Congress ನ ನಾಯಕರು ಅವ್ರ ಕ್ಷೇತ್ರದಲ್ಲಿ ಹೋಗಿ ಅವ್ರ ಜೊತೆಗೆ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ತಿದ್ದಾರೆ. ಆದರೆ BJP MLA ಇರ್ಸು ಮುರ್ಸು BJPಗೆ ಇಂಥವ್ರ ಮೇಲೂ ಕ್ರಮ ಕೈಗೊಳ್ಳಬೇಕು. ಆದ್ರಿಂದ ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳೋ ಸಂಬಂಧ ರಾಷ್ಟ್ರೀಯ ನಾಯಕರು ಮುಂದಾಗಬೇಕು ಅನ್ನುವಂತಹ ಚರ್ಚೆ ಇವತ್ತಿನ ಸಭೆಯಲ್ಲಿ ನಡೀತು. ಈ ಬಗ್ಗೆ ವಿಜಯೇಂದ್ರ ಕೆಲವು ವಿಚಾರಗಳನ್ನು ಸ್ಪೆಸಿಫಿಕ್ ಆಗಿ ಅವರು ಮಂಡಿಸಿದ್ರು. ಜೊತೆಗೆ ಅವರು ಈ ತಮ್ಮ ವಿರುದ್ಧ ಪ್ರಹಾರ ಮಾಡ್ತಿರುವಂತಹ ಯತ್ನಾಳ್ ಅವರ ವಿಚಾರದಲ್ಲಿ ನಿರ್ದಿಷ್ಟ ತೀರ್ಮಾನವನ್ನ ಕೈಗೊಳ್ಳಬೇಕು. ಅವರು ಇಂಥದ್ದೇ ಪ್ರಹಾರವನ್ನ ಮಾಡ್ತಾ ಮುಂದುವರೆದ್ರೆ ತಮಗೆ ಇಲ್ಲಿ ಪಕ್ಷ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ ಅನ್ನುವ ಖಡಕ್ ಆದಂತಹ ಮನವಿಯನ್ನ ಅವರು ರಾಷ್ಟ್ರೀಯ ವರಿಷ್ಠರ ಮುಂದೆ ಮಾಡಿಕೊಂಡ್ರು ಅಂತ ಗೊತ್ತಾಗಿದೆ. ಈಗ ವಿಜೇಂದ್ರ ಅವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಏನು ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆ ಮೇಲೆ ಗೆದ್ದಂಥ ಶಾಸಕರುಗಳೇನಿದ್ದಾರೆ, ತಮಗೂ ತಿಳಿದಿದೆ ಕಳೆದ ಹಲವಾರು ತಿಂಗಳುಗಳಿಂದ ಏನು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತೆ Congress ಜೊತೆಯಲ್ಲೇ ಅಧಿಕೃತವಾಗಿ ಅವರು ಐಡೆಂಟಿಫೈ ಮಾಡಿಕೊಂಡಿದ್ದಾರೆ, Congress ಜೊತೆಲೆ ಓಡಾಡ್ತಾ ಇದ್ದಾರೆ. ಈ ವಿಚಾರವನ್ನು ಕೂಡ ಬಹಳ ಹಿಂದೆನೂ ಕೂಡ ಚರ್ಚೆ ಮಾಡಿದ್ವಿ. ಕೋರ್ ಕಮಿಟಿನಲ್ಲಿ ಎಲ್ಲರೂ ಕೂಡ ಸರ್ವಾನುಮತದಿಂದ ಇದೆಲ್ಲದಕ್ಕೂ ಕೂಡ ಇತಿಶ್ರೀ ಆಡಬೇಕು, ಒಂದು ಬಿಗಿಯಾದಂಥ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ ಅವರ ಗಮನಕ್ಕೆ ತಂದು ತತ್ಕ್ಷಣದಲ್ಲೇ ಇದ್ರ ಬಗ್ಗೆ ಒಂದು ಇತ್ಯರ್ಥ ಆಗಬೇಕು ಅನ್ನೋ ತೀರ್ಮಾನವೂ ಕೂಡ ಆಗಿದೆ. ಮೂರನೇದು, ಏನು ಕೆಲವು ಮುಖಂಡರುಗಳು ಅಶಿಸ್ತಿನ ನಡವಳಿಕೆಗಳು ನಡೀತಾ ಇದೆ ಹಲವು ಹಲವು ದಿನಗಳಿಂದ ತಿಂಗಳುಗಳಿಂದ, ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು. ಪರ ವಿರೋಧ ಯಾವುದು ಕೂಡ ಚರ್ಚೆಗಳಿಗೆ ಇತಿಶ್ರೀ ಆಡಿ ಈ ವಿಚಾರವನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಬೇಕು. ಮತ್ತು ಕೇಂದ್ರದ ವರಿಷ್ಠರು ಕೂಡ ಇದಕ್ಕೆ ಮನವರಿಕೆ ಮಾಡಿ ಎಲ್ಲವೂ ಕೂಡ ಸುಸೂತ್ರವಾಗಿ ಹೋಗಬೇಕು, ಸರಿಯಾದ ದಿಕ್ಕಿನಲ್ಲಿ ಹೋಗಬೇಕು, ಈ ನಿಟ್ಟಿನಲ್ಲೂ ಕೂಡ ವರಿಷ್ಠರ ಗಮನಕ್ಕೆ ತರಬೇಕು ಅನ್ನೋದು ಕೂಡ ಚರ್ಚೆ ಆಗಿದೆ.
ಸರ್, ಈಗ ಯತ್ನಾಳ್ ಮತ್ತು ತಂಡದವರ ಬಗ್ಗೆ ಬರೀ ಹೈಕಮಾಂಡ್ ಗಮನಕ್ಕೆ ತರೋದಷ್ಟೇನಾ, ಬಿಗಿಯಾದ ಕ್ರಮ ಹಾಕಬೇಕು ಅಥವಾ ಉಚ್ಚಾಟನೆ ಹಾಕಬೇಕು ಚರ್ಚೆ?
ನೋಡಿ, ಅದ್ರ ಬಗ್ಗೆ ನಾನು ಏನು ಇಲ್ಲಿ ಬಹಿರಂಗ ಮಾತನಾಡೋದಕ್ಕಾಗೋದಿಲ್ಲ. ಈಗಾಗಲೇ ವರಿಷ್ಠರ ಅಂಗಳದಲ್ಲಿ ಈಗಾಗಲೇ ಇದೆ ಈ ವಿಚಾರ. ಅವರು ಕೂಡ ಅಲ್ಲಿ ಹೋಗಿ ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿ ಬಂದಿದ್ದಾರೆ. So ball is already in the high command court. ಅವ್ರು ನಿರ್ಧಾರವನ್ನು ಮಾಡ್ತಾರೆ.
ಸಹ ಮಾತಾಡಂಗಿಲ್ವಾ ಹೇಗೆ ಅಂತ?
ಯಾರು ಕೂಡ ಈಗ ಶಿಸ್ತನ್ನ ಈಗಾಗಲೇ ಸಾಕಷ್ಟು ಬಾರಿ ನಡೆದಿದೆ. ಇನ್ನೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ಕಾರ್ಯಕರ್ತರಿಗೂ ಬೇಸರ ಆಗಿದೆ, ಖಂಡಿತ ಪಕ್ಷದ ಬೆಳವಣಿಗೆಗೂ ಕೂಡ ದೃಷ್ಟಿಯಿಂದನೂ ಕೂಡ ಒಳ್ಳೇದಲ್ಲ. ಅದು ಯಾರೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಪಕ್ಷದ ಚೌಕಟ್ಟಲ್ಲಿ ಚರ್ಚೆ ಮಾಡಬೇಕು. ಯಾರು ಇನ್ನೂ ಕೂಡ ಹಾದಿ ಬೀದಿಯಲ್ಲಿ ಮಾತನಾಡ್ತಾರೆ ಅದ್ರ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋ ವಿಚಾರವೂ ಕೂಡ ಚರ್ಚೆ ಆಗಿದೆ.
ಸರ್, ಈಗ ನಾಯಕತ್ವದ ಬದಲಾವಣೆ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇದ್ರು.
Thank you.
ಕಾರ್ಯಕರ್ತ ವಲಯದಲ್ಲೂ ಕೂಡ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿ.
ಅವ್ರ ಮನಸ್ಸಲ್ಲಿ ಏನೇನಿದೆ ಅವರೇನೇನು ಚರ್ಚೆ ಮಾಡ್ತಾರೆ ಅವೆಲ್ಲವೂ ಕೂಡ ಕೋರ್ ಕಮಿಟಿಲಿ ಚರ್ಚೆ ಆಗಿಲ್ಲ. ಏನೇನು ಇವತ್ತು ನಿಮಗೆ ಬಹಿರಂಗವಾಗಿ ಹೇಳಿದ್ದೇವೆ, ಕೋರ್ ಕಮಿಟಿಲಿ ಏನೇನು ಚರ್ಚೆ ಆಗಿದೆ ಎಲ್ಲವೂ ಕೂಡ ತಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ.
ತಾವು ಪರ ವಿರೋಧ ಚರ್ಚೆ ಇಲ್ಲ ಅಂತ ಹೇಳ್ತೀರಾ. ಯತ್ನಾಳ್ ಅವರು ನಿನ್ನೆ ಮಾತಾಡ್ತಾರೆ, ನಾನು ಸೈಲೆಂಟು, ಜಾರಕಿಹೊಳಿ ಅವರು ವೈಲೆಂಟ್ ಆಗ್ತಾರೆ ಅಂತ ಹೇಳಿ.
ಆಯ್ತು, ಅದು ಅವ್ರನ್ನೇ ಕೇಳಿ. ಈಗಾಗಲೇ ಹೇಳಿದ್ನಲ್ಲ, ಅವ್ರ ಅಭಿಪ್ರಾಯಗಳನ್ನ ಏನು ತಿಳಿಸ್ಬೇಕು ಇವತ್ತು ದೆಹಲಿ ವರಿಷ್ಠರ ಮುಂದೆ, ಡಿಸಿಪ್ಲಿನರಿ ಕಮಿಟಿ ಮುಂದೆ, ಶಿಸ್ತು ಕಮಿಟಿ ಮುಂದೆ ತಿಳಿಸಿದ್ದಾರೆ. ಏನು ಕ್ರಮವನ್ನು ಕೈಗೊಳ್ತಾರೆ ಕಾದ್ ನೋಡೋಣ. Thank you.
Vijayendra ಅವರ ಪ್ರತಿಕ್ರಿಯೆ ನೋಡಿದ್ವಿ. ಇಲ್ಲಿ ಮುಖ್ಯವಾಗಿ ಯತ್ನಾಳ್ ಅವರು ಪ್ರಸ್ತಾಪಿಸಿದಂತಹ ವಿಚಾರ ಒಂದು, ಮೂರು ಕ್ಷೇತ್ರಗಳಲ್ಲಿ BJP ಸೋಲೋದಕ್ಕೆ ವಿಜೇಂದ್ರ ಹೊಣೆ, ಅಂದ್ರೆ ವಿಜೇಂದ್ರ ಅವರೇ ಕಾರಣ ಅನ್ನುವಂತಹ ವಿಚಾರ ಕೂಡ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆಗೆ ಬಂತು. ಒಂದು, ಚನ್ನಪಟ್ಟಣ ಖುದ್ದು ಕುಮಾರಸ್ವಾಮಿ ತಮ್ಮ ಮಗನನ್ನ ಅಖಾಡಕ್ಕೆ ನಿಲ್ಲಿಸಿದ್ದಾರೆ. ಕುಮಾರಸ್ವಾಮಿ ಅವರೇ ಅಲ್ಲಿ BJP JDS ಪ್ರಚಾರದ ಕಾರ್ಯತಂತ್ರ ಮತ್ತು ಚುನಾವಣೆಯ ಹೊಣೆಯನ್ನ ಹೊತ್ತಿರೋದು. ಅಲ್ಲಿ ಪಕ್ಷದ ಅಭ್ಯರ್ಥಿ NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಸೋತ್ರೆ ನಾನೇ ಹೊಣೆ. ಇದು ಮುಖ್ಯವಾಗಿ ವಿಜೇಂದ್ರ ಅವರ ಪ್ರಶ್ನೆ. ಇನ್ನು ಶಿಗ್ಗಾವಿನಲ್ಲಿ ಖುದ್ದು Basavaraj Bommai ತಮ್ಮ ಮಗನನ್ನ ನಿಲ್ಲಿಸಿದ್ದಾರೆ. ಅವರೇ ಚುನಾವಣೆಯ ಜವಾಬ್ದಾರಿಯನ್ನು ವಹಿಸಿದ್ರು. ಅವರ ಕ್ಷೇತ್ರ ಅಲ್ಲೂ ನನ್ನ ತಲೆ ಕಟ್ಟುವುದು ಎಷ್ಟು ಮಟ್ಟಿಗೆ ನ್ಯಾಯಸಮ್ಮತ? ಸಂಡೂರು ಮೂಲತಃ Congress ಸಿನ ಕ್ಷೇತ್ರ, Congress ನವರು ಅದನ್ನ ಉಳಿಸ್ಕೊಂಡಿದ್ದಾರೆ, ಅದನ್ನ ನನ್ನ ತಲೆಗೆ ಯಾಕೆ ಕಟ್ತೀರ? ಇದು ವಿಜೇಂದ್ರ ಅವರ ಮುಖ್ಯವಾದಂತಹ ಪ್ರಶ್ನೆ. ಅಂದ್ರೆ ಬೇಕಂತಲೇ ತಮ್ಮ ವಿರುದ್ಧ ಕೆಲವು ನಾಯಕರು ಸಂಚನ್ನ ರೂಪಿಸ್ತಾ ಇದ್ದಾರೆ ಅನ್ನೋದು ಅವರ ವಾದ. ಹೀಗಾಗಿ ಈ ಶಿಗ್ಗಾವಿ ಮತ್ತು ಸಂಡೂರಿನಲ್ಲಿ BJP ಪರಾಭವಕ್ಕೆ ಕಾರಣವಾದಂತಹ ಸಂಗತಿಗಳು, ವಿಶೇಷವಾಗಿ Basavaraj Bommai ಅವರು ತಮ್ಮ ಮಗನ ಪರಾಭವಕ್ಕೆ ವಿಜೇಂದ್ರ ಕಾರಣ ಅಂತ ವರಿಷ್ಠರಿಗೆ ದೂರು ಸಲ್ಲಿಸಿದ್ದಾರೆ. ಇದು ಬಂದಿರೋದು. Basavaraj Bommai ಅವರು ವರಿಷ್ಠರಿಗೆ ತಮ್ಮ ಮಗ ಸೋಲೋದಕ್ಕೆ ವಿಜೇಂದ್ರ ಅವರು ಸರಿಯಾಗಿ ಕ್ಯಾಂಪೇನ್ ಮಾಡಲಿಲ್ಲ ಅಂತ ದೂರು, ಜೊತೆಗೆ ಸೋಲ್ಸೋದಕ್ಕೆ ಪ್ರಯತ್ನ ಪಟ್ಟರು ಅನ್ನುವ ದೂರನ್ನು ಸಲ್ಲಿಸಿರೋದ್ರಿಂದ ಇಲ್ಲಿ ಸಮಸ್ಯೆ ಉಂಟಾಗಿದೆ. ಆದ್ದರಿಂದ ಶಿಗ್ಗಾವಿ ಮತ್ತು ಸಂಡೂರಲ್ಲಿ BJP ಪರಾಭವಕ್ಕೆ ಕಾರಣ ಏನು ಅನ್ನುವ ಸತ್ಯ ಶೋಧನೆಯನ್ನ ಮಾಡೋದಕ್ಕೆ ಸದಾನಂದ ಗೌಡರ ಸಾರಥ್ಯದಲ್ಲಿ ಸಮಿತಿಯನ್ನ ರಚನೆ ಮಾಡೋದಕ್ಕೆ ಇವತ್ತು ತೀರ್ಮಾನ ಮಾಡಲಾಗಿದೆ. ಇದು ಒಟ್ಟು BJP ಯ ವಿದ್ಯಮಾನದ ಒಂದು ಸಾರಾಂಶ. ಅಂದ್ರೆ ಏನಾದರೂ ಸ್ಪೆಸಿಫಿಕ್ ಆಗಿ ಇವತ್ತಿನ ಸಭೆ ಒಂದು ಲಾಜಿಕಲ್ ಎಂಡಿಗೆ, ಈ ಭಿನ್ನಮತದ ತಾರ್ಕಿಕ ಅಂತ್ಯಕ್ಕೆ ಹೋಗುವ ನಿಟ್ಟಿನಲ್ಲಿ ಏನಾದರೂ ಆಗುತ್ತಾ ಅನ್ನುವಂತಹ ನಿರೀಕ್ಷೆ ಇಟ್ಕೊಂಡಿರೋರಿಗೆ ಇವತ್ತಿನ ಸಭೆಯ ಔಟ್ಕಮ್ಮು ನಿರಾಸೆ ಆಗಿದೆ. ಅದರಿಂದ ಏನೋ ಪ್ರಯೋಜನ ಆಗಿಲ್ಲ. ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನುವಂತಹ ಒಂದು ಸ್ಟ್ಯಾಂಡಿಗೆ ಈ ಸಭೆ ಬಂದಿದೆ. ಎಲ್ಲವೂ ಸೆಂಟ್ರಲ್ ಲೀಡರ್ಸು ಯಾವ ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನೋದ್ರ ಮೇಲೆ ಮುಂದಿನ ವಿದ್ಯಮಾನ ಡೆವಲಪ್ ಆಗಿದೆ. ಒಂದ್ ಕಡೆ ಇಷ್ಟೆಲ್ಲ ಆಗ್ಬೇಕಾದ್ರೆ ಇನ್ನು ತನ್ನ ಮೇಲೆ ಆಕ್ಷನ್ ತಗೋತಾರೆ ಅನ್ನೋದು ಯತ್ನಾಳಿಗೆ ಕನ್ಫರ್ಮ್ ಆಗಿರೋದ್ರಿಂದ ಅವರೀಗ ರಮೇಶ್ ಜಾರಕಿಹೊಳಿ ಅವ್ರನ್ನ ಮುಂದೆ ಬಿಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಈಗ ಯತ್ನಾಳ್ ಅವರ ಪರವಾಗಿ ಮಾತಾಡುವ ಸಾಧ್ಯತೆ ಇದೆ. ಅದು ಯಾವ ರೀತಿ ಟೇಕ್ ಆಫ್ ಆಗುತ್ತೋ ನೋಡೋಣ ಅನ್ನೋ ಮಾತಿನ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.